ಒಂದ್ಸತಿ ಸ್ಟಾರ್ಡಮ್ ಬಂದಿದ ತಕ್ಷಣ, ಎಸ್, ಆ್ಯಕ್ಚುಲಿ ನಾನು ಲಾಸ್ಟ್ ಸಿನಿಮಾ ಸುದೀಪ್ ಸರ್ ಜೊತೆಗೆ ಮಾಡಿದೆ. ಈ ಸಿನಿಮಾದಲ್ಲಿ ನೋಡ್ತೀನಿ ನಾನು ಆ್ಯಕ್ಚುಲಿ ಹಿಂಗೆಲ್ಲ ಗಾಂಚಲಿ ಸಾರಿ, ಹಿಂಗೆಲ್ಲ ಗಾಂಚಲಿ ಮಾಡ್ಬಿಟ್ಟು ಟಿಶ್ಕಾ ಮಾಡ್ಬಿಡ್ತಾರೆ ಅಷ್ಟೇ.
ಅಲ್ವಾ?
ಅವೆಲ್ಲ ಈಗಿನ ಇಂಡಸ್ಟ್ರಿಯಲ್ಲಂತೂ ನಡೆಯೋದಿಲ್ಲ, because ಹಿಂಗೆ ಸಿಗ್ತಾರೆ ಆರ್ಟಿಸ್ಟ್ಗಳು.
ಹ್ಮ್ ಹ್ಮ್
ಇಷ್ಟು ಸ್ಪೀಡಾಗಿ ಹೋಗ್ತಾರೆ ಜಮಾನ. Always remember to be humble. Humble ಆಗಿರೋದನ್ನ ಕಲೀರಿ, ತಗ್ಗಿ ಬಗ್ಗಿ ಮುಚ್ಕೊಂಡು ತಗ್ಗಿ ಬಗ್ಗಿ ನಡೆಯೋದನ್ನ ಕಲೀರಿ. ನೀವು ಗಾಂಚಲಿ ಮಾಡಿದಷ್ಟು ಕಟ್ ಮಾಡಿ ಬಿಸಾಕ್ತಿರ್ತಾರೆ. ಗುರು ನಿಶಾ ಇಲ್ಲ ಅಂದ್ರೆ ಉಷಾ, ಉಷಾ ಇಲ್ಲ ಅಂದ್ರೆ ಆಶಾ, ಆ ಥರ ಇದೆ ಇವಾಗ ಇಂಡಸ್ಟ್ರಿ. ತುಂಬಾ ಜನ ಟ್ಯಾಲೆಂಟ್ಸ್ಗಳಿದ್ದಾರೆ. ನೀನ್ ಒಂದ್ ನೈಟಲ್ಲಿ ನೀನ್ ಸ್ಟಾರ್ ಆಗ್ಬಿಟ್ಟೆ ಅಂತಂದ್ರೆ ಸ್ಟಾರ್ ಆಗಿದ್ದು ದೊಡ್ಡದಲ್ಲ, ಆ ಸ್ಟಾರ್ಡಮ್ನ ಎಲ್ಲಿವರೆಗೂ ಉಳಿಸ್ಕೊಂಡು ಹೋಗ್ತೀಯ is very important.
ಉಳ್ಸ್ಕೊಳ್ಳೋದು. So ಇಷ್ಟೆಲ್ಲ ಶೋ ಕೊಡ್ತೀರಿ, ಇಷ್ಟೆಲ್ಲ ಜನಪ್ರಿಯ ಆಗಿರ್ತೀರಾ. ಸೊ ನಿಮ್ ಸಿನಿಮಾ ಇಂಡಸ್ಟ್ರಿಲೂ ಕೂಡ ನಿಮ್ಗೆ ಅಷ್ಟೇ ಒಳ್ಳೆ ಜನಪ್ರಿಯತೆ ಸಿಕ್ಕಿರೋದು. ಎಲ್ಲರ ಜೊತೆ ಆಲ್ಮೋಸ್ಟ್ ದೊಡ್ಡ ದೊಡ್ಡ ಆಕ್ಟರ್ಸ್ ಜೊತೆ ನೀವು ಮಾಡಿದ್ದೀರಾ. ಸೊ ಅದ್ರದ್ದು ಎಕ್ಸ್ಪೀರಿಯನ್ಸ್ ಹೇಳ್ತಾ ಹೋದ್ರೆ, ಸೊ ಇವಾಗ ಏನ್ ಗೊತ್ತಾ, ಕಾಮಿಡಿಯನ್ಸ್ ಅಂದ ತಕ್ಷಣ ಇವಾಗ ಒಂದು ಶೋಲ್ ಮಾಡಿರ್ತಾರೆ ಅಂತಂದ್ರೆ ಅವ್ರು ಜಾಸ್ತಿ ಫೇಮಸ್ ಆಗಿರ್ತಾರೆ ಅಂದ್ರೆ ಅವ್ರು ಸೀದಾ ಸಿನಿಮಾಗೆ ಹೋಗೋದ್ರಲ್ಲಿ ಅವ್ರಿಗೆ ಜಾಸ್ತಿ ಕಷ್ಟ ಪಡ್ಬೇಕು ಅಂತ ಏನಿಲ್ಲ, ತಗೊಂಡ್ಬಿಡ್ತಾರೆ. ಯಾರು ಇಲ್ಲ, ನಿರ್ದೇಶಕರೇ ಇದ್ದಾರೆ, ಭಟ್ ಸರ್ ಇದ್ದಾರೆ, ಅವರೇ ನಿಮ್ಮನ್ನ ರೆಫರ್ ಮಾಡ್ಬೋದು.
ಹೌದು ಹೌದು ಹೌದು.
ಸೊ ಆ ಥರದ್ದು ಒಂದಿಷ್ಟು ಎಕ್ಸ್ಪೀರಿಯನ್ಸು, ಮತ್ತೆ ನೀವು ಅಲ್ಲಿ ಹೋಗಿದ್ದು, ಅದ ಹೋಗೋಕ್ಕೂ ಮುಂಚೆ ಪಟ್ಟಂತಹ ಒಂದಿಷ್ಟು ಏನಾದ್ರು ಸ್ಟ್ರಗಲ್ ಹೀಗಲ್ ಏನಾದ್ರು ಪಡ್ಬೇಕಾಯ್ತಾ?
ಅದೇ ನಾವು ಕಾಮಿಡಿ ಕಿಲಾಡಿಗೆ ಬರೋಕ್ಕಿಂತ ಮುಂಚೆ ನಾವು ಆಡಿಷನ್ಸ್ನ ಕೊಟ್ಟರೆ ತುಂಬ ಅಳದಿ ತೂಗಿ ನೋಡೋರು, because ಅವ್ರಿಗೆ ನಮ್ಮ ಬಗ್ಗೆ ಏನು ಅಂತ ಗೊತ್ತಿರಲಿಲ್ಲ.
ಗೊತ್ತಿರಲ್ಲ. ಹಾ.
ಬಟ್ ಕಾಮಿಡಿ ಕಿಲಾಡಿ ಆದ್ಮೇಲೆ ನಾವು ಆಡಿಷನ್ ಕೊಟ್ಟಾಗ ಅವ್ರಿಗೆ ನಮ್ಮ ಬಗ್ಗೆ ಎಲ್ಲ ಗೊತ್ತಿತ್ತು. ಲೈಕ್ ನೀವು ಇವ್ರು ಯಾವ್ಯಾವ ರೀತಿಯ ಕಾಮಿಡಿಗಳನ್ನ ಮಾಡ್ಬೋದು, ಏನು ವೆರೈಟೀಸ್ ಕೊಡ್ಬೋದು, ನಮಗಂತೂ ಎಲ್ಲ ಗೊತ್ತಿತ್ತು. ಸೊ ಹಾಗಾಗಿ ಅವ್ರು ನಮ್ಗೆ ಆಡಿಷನ್ನೇ ತಗೊಳ್ದಲೆ ಡೈರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳೋರು.
ಹ್ಮ್
ಆಮೇಲೆ ಅವ್ರಲ್ಲಿ ಹೋಗಿದ ತಕ್ಷಣ ನಮಗೆ ಕ್ಯಾರೆಕ್ಟರ್ಗಳನ್ನ ಎಕ್ಸ್ಪ್ಲೈನ್ ಮಾಡೋರು, ನಮಗೆ ಒಂದು ಫ್ರೀಡಮ್ ಕೊಡೋರು. ಇದನ್ನ ಹೆಂಗೆ ಬಿಲ್ಡ್ ಮಾಡ್ಕೊಳ್ತೀಯಾ, ಏನು ಔಟ್ಫಿಟ್ ಹಾಕೋತೀಯಾ, ಹೆಂಗೆ ಕಂಫರ್ಟಬಲ್ ಆಗಿ ಕಾಣ್ತೀಯಾ, ನೀನು ಚೆನ್ನಾಗಿ ಕಾಣಬಾರ್ದು ಫ್ರೇಮಲ್ಲಿ ಆ್ಯಕ್ಚುಲಿ. ಸೊ ಅದಕ್ಕೆ ಏನೇನು ತಯಾರಿ ಮಾಡ್ಕೊಳ್ತೀಯಾ, ಒಂದು ಕಾಮಿಕಾಗಿ ಕಾಣ್ಬೇಕು ನೀನು, ಒಂಥರ ವಿಲನ್ನ ಕಾಣ್ಬೇಕು ನೀನು, ಹಂಗಿರ್ಬೇಕು ಹಂಗಿರ್ಬೇಕು ನಿನ್ ಗೆಟಪ್ಸ್ಗಳು ಅಂತ ನಾವು they will discuss. ಕುತ್ಕೊಂಡು ಡಿಸ್ಕಸ್ ಮಾಡ್ತಾರೆ, ಒಂದಷ್ಟು ಐಡಿಯಾಸ್ಗಳನ್ನ ನಮ್ಮನ್ನು ಕೇಳ್ತಾರೆ, ಒಂದಷ್ಟು ಐಡಿಯಾಸ್ಗಳನ್ನ ಅವ್ರು ನಮಗೆ ಹೇಳ್ತಾರೆ.
ಹ್ಮ್
So it's become like so comfortable ಇವಾಗ. ಅವಾಗಿನ ಥರ ಯಾರು ಸ್ಟ್ರಗಲ್ ಮಾಡೋ ಅವಶ್ಯಕತೆ ಇವಾಗಿಲ್ಲ.
ಇಲ್ಲ ಅಲ್ವಾ? ಹ್ಮ್
ತುಂಬ ಪ್ಲಾಟ್ಫಾರ್ಮ್ಸ್ಗಳು ಬಂದಿದ್ದಾವೆ, ಸೋಷಿಯಲ್ ಮೀಡಿಯಾಗಳಂತೂ ಎಕ್ಸ್ಪರ್ಟ್ ಆಗಿದ್ದಾವೆ. ಅದರಲ್ಲಂತೂ ನೀವೊಂದು ವ್ಲಾಗು, ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಿದ್ದೀರಾ ಅಂದರೆ ನೀವು ವ್ಲಾಗ್ ಮಾಡಿ ನಿಮ್ಗೆ ಎಷ್ಟು ಜನ ಫಾಲೋವರ್ಸ್ ಬರ್ತಾರೆ, ನೀವು ಚೆನ್ನಾಗಿ ಅಡುಗೆ ಮಾಡ್ತಾ ಇದ್ದೀರಾ ಅಥವಾ ನೀವು ಹೋಮ್ ಡೆಕೋರ್ ಮಾಡ್ತಾ ಇದ್ದೀರಾ, ಅದನ್ನೆಲ್ಲ ನೀವು ವಿಡಿಯೋ ಮಾಡೋದ್ರಿಂದ ತುಂಬ ಜನ ಅದನ್ನ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಹೆಂಗೆ ಮಾಡ್ಕೊಂಡಿದಾರಲ್ವ, ಇವ್ರ ಥರ ನಾವು ಮಾಡೋಣ, ಅವ್ರ ಥರ ನಾವು ಮಾಡೋಣ ಅಂತ ಹಾಗೆಲ್ಲ ಯೋಚನೆ ಮಾಡ್ತಾರೆ. So nowadays it's become so easy, but ಅದನ್ನು ಉಳಿಸ್ಕೊಂಡು ಹೋಗೋದು ನಮ್ಮ ಕೈಯಲ್ಲಿದೆ.
hmm
ಒಂದ್ಸತಿ ಸ್ಟಾರ್ಡಮ್ ಬಂದಿದ ತಕ್ಷಣ, ಎಸ್, ಆ್ಯಕ್ಚುಲಿ ನಾನು ಲಾಸ್ಟ್ ಸಿನಿಮಾ ಸುದೀಪ್ ಸರ್ ಜೊತೆಗೆ ಮಾಡಿದೆ. ಈ ಸಿನಿಮಾದಲ್ಲಿ ನೋಡ್ತೀನಿ ನಾನು ಆ್ಯಕ್ಚುಲಿ ಹಿಂಗೆಲ್ಲ ಗಾಂಚಲಿ ಸಾರಿ, ಹಿಂಗೆಲ್ಲ ಗಾಂಚಲಿ ಇದನ್ನು ಬೀಪ್ ಮಾಡಿ, ಹಿಂಗೆಲ್ಲ ಗಾಂಚಲಿ ಮಾಡ್ಬಿಟ್ಟು ಟಿಶ್ಕಾ ಮಾಡ್ಬಿಡ್ತಾರೆ ಅಷ್ಟೇ.
<laughs> ಅಲ್ವಾ?
ಅವೆಲ್ಲ ಈಗಿನ ಇಂಡಸ್ಟ್ರಿಯಲ್ಲಂತೂ ನಡೆಯೋದಿಲ್ಲ, because ಹಿಂಗೆ ಸಿಗ್ತಾರೆ ಆರ್ಟಿಸ್ಟ್ಗಳು.
ಹ್ಮ್ ಹ್ಮ್
ಇಷ್ಟು ಸ್ಪೀಡಾಗಿ ಹೋಗ್ತಾರೆ ಜಮಾನ.
Always remember to be humble. Humble ಆಗಿರೋದನ್ನ ಕಲೀರಿ, ತಗ್ಗಿ ಬಗ್ಗಿ ಮುಚ್ಕೊಂಡು ತಗ್ಗಿ ಬಗ್ಗಿ ನಡೆಯೋದನ್ನ ಕಲೀರಿ. ನೀವು ಗಾಂಚಲಿ ಮಾಡಿದಷ್ಟು ಕಟ್ ಮಾಡಿ ಬಿಸಾಕ್ತಿರ್ತಾರೆ ಗುರು. ನಿಶಾ ಇಲ್ಲ ಅಂದ್ರೆ ಉಷಾ, ಉಷಾ ಇಲ್ಲ ಅಂದ್ರೆ ಆಶಾ, ಆ ಥರ ಇದೆ ಇವಾಗ ಇಂಡಸ್ಟ್ರಿ. ತುಂಬ ಜನ ಟ್ಯಾಲೆಂಟ್ಸ್ಗಳಿದ್ದಾರೆ. ನೀನು ಒಂದು ನೈಟಲ್ಲಿ ನೀನು ಸ್ಟಾರ್ ಆಗ್ಬಿಟ್ಟೆ ಅಂತಂದ್ರೆ ಸ್ಟಾರ್ ಆಗಿದ್ದು ದೊಡ್ಡದಲ್ಲ, ಆ ಸ್ಟಾರ್ಡಮ್ನ ಎಲ್ಲಿವರೆಗೂ ಉಳಿಸ್ಕೊಂಡು ಹೋಗ್ತೀಯ is very important.
ಉಳಿಸ್ಕೊಳ್ಳೋದು. Hmm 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 hmm
That is very important. ಅದನ್ನ ಕಲ್ತ್ಕೊಳ್ಳಿ ಅಷ್ಟೇ. ನೀವು ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ಏನೇನು ಸ್ಟ್ರಗಲ್ ಮಾಡ್ಕೊಂಡು ಬಂದ್ರಿ, ದಯವಿಟ್ಟು ಅದನ್ನೆಲ್ಲ ನೆನ್ಪಿಟ್ಕೊಳ್ಳಿ ಫಸ್ಟು. ಏನೇನು ಕಷ್ಟ ಬಿದ್ದು ಬಂದ್ವಿ ಗುರು, ಅಯ್ಯಪ್ಪ ಏನೇನೆಲ್ಲ ಅಲ್ದಾಡಿ, ಯಾರ್ಯಾರ ಕೈಲಿ ಬೈಸ್ಕೊಂಡು, ಏನೇನೆಲ್ಲ ಅನ್ನಿಸ್ಕೊಂಡು, ಹೆಂಗೆಲ್ಲ ಹೊಡಿಸ್ಕೊಂಡು, ಎಲ್ಲ ನುಗ್ಗಿ ಏನೇನೋ ಮಾಡ್ಕೊಂಡು ಬಂದಿದ್ದೀವಿ. ಕಳ್ಕೊಬಾರ್ದು ಈ ಅವಕಾಶನ, ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಬೇಕು. ಆಮೇಲೆ ಪ್ರತಿದಿನ ಕಲಿತಾ ಹೋಗಿ ಹೊಸದು, ಪ್ರತಿದಿನ ಹೊಸದು ಕಲಿತಾ ಹೋಗಿ.
ಹ್ಮ್
Kind of they should never feel ಏನು ಗುರು ವರ್ಷ ಅನ್ಗಟ್ಲೆ ಒಂದೇ ಥರ ಮಾಡ್ಕೊಂಡು ಬಂದಿದ್ದಾನೆ ಅಂತ ಅನ್ನಿಸ್ಕೋಬೇಡಿ ಯಾರ ಕೈಯಲ್ಲೂ. ಏನಾದರೂ ಒಂದು ಹೊಸದು ವರ್ಕ್ ಮಾಡ್ತಾ ಇರಿ, ಜನರಿಗೆ ಹೊಸದು ಕೊಡ್ತಾ ಇರಿ.
ಹ್ಮ್ ಹ್ಮ್ ಹ್ಮ್
ನಿಮ್ಮನ್ನು ಕಾಸ್ಟ್ ಮಾಡುವಂಥ ಡೈರೆಕ್ಟರ್ಗೂ ಕೂಡ ಅನ್ನಿಸ್ಬೇಕು, ಏನೋ ಡಿಫ್ರೆಂಟಾಗಿ ಆ ಸಿನಿಮಾಗಿಂತ ಈ ಸಿನಿಮಾದಲ್ಲಿ ಸಖತ್ ಡಿಫ್ರೆಂಟಾಗಿ ಮಾಡ್ದ. ಅದರಲ್ಲಂತೂ my favourite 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 ಆ್ಯಕ್ಟರ್ಗಳು ಅಂತಂದರೆ ಒಂದು ರಂಗಾಯಣ ರಘು ಸರು, ಇನ್ನೊಂದು ಅಚ್ಯುತ್ ರಾವ್ ಸರ್.
ಏನಕ್ಕೆ ಇಷ್ಟ ಆಗ್ತಾರೆ ರಂಗಾಯಣ ರಘು?
ತುಂಬ ಇಷ್ಟ ಆಗ್ತಾರೆ, ನಂಗೆ ಗೊತ್ತಿಲ್ಲ. I am love with Rangayana Raghu sir. ಹೆಂಗೆ ರಂಗ SSLC ಸಿನಿಮಾದಲ್ಲಿ ಒಂಥರ ಮಾಡ್ತಾರೆ,
ದುನಿಯಾದಲ್ಲಿ ಒಂಥರ ಇದೆ.
ದುನಿಯಾದಲ್ಲಿ ಒಂಥರ ಮಾಡ್ತಾರೆ. ಆಮೇಲೆ ತುಂಬ ಹಳೇದು ಒಂದು ನೀವು ಸಿನಿಮಾ ನೋಡಿದ್ರೆ ಗೊತ್ತಿಲ್ಲ, ಶ್ರೀರಾಮ, ಶಿವರಾಜ್ ಕುಮಾರ್ ಸರ್ ಒಂದು ಶ್ರೀರಾಮ ಅಂತ ಒಂದು ಸಿನಿಮಾ ಇದೆ, ಅಲ್ಲಿ ಹಿಂಗೆ ಇಟ್ಕೊಂಡು ಒಂದು ಸೊಟ್ಟದ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅವ್ರು.
ಹ್ಞೂ, ಗೊತ್ತು ನಂಗೆ. ಹೌದೌದು, ಹಾ ಹಾ ಹಾ.
ಅದ್ರಲ್ಲಿ ಎಷ್ಟು ಡಿಫ್ರೆಂಟ್ ಆಗಿ ಮಾಡಿ ನೋಡಿದ್ರೆ ಅನ್ಸತ್ತೆ, ಅದ್ರಲ್ಲಿ ಹೆಂಗೆ ಮಾಡಿದ್ದಾರೆ. ಆಮೇಲೆ ಮೊದಲ ಸಲ ಸಿನಿಮಾದಲ್ಲಿ ಒಬ್ಬ ಫುಲ್ ಜವಾಬ್ದಾರಿ ಅಪ್ಪ ಆಗಿ ಇಷ್ಟು ಸಟಲ್ ಆಗಿ ಇಷ್ಟು ಲವಬಲ್ ಆಗಿ ಹಂಗೆ ಹೆಂಗೆ ಆ್ಯಕ್ಟ್ ಮಾಡ್ತಾರೆ. ನಂಗೆ ಅವ್ರ ಥರದ್ದು ಒಂದು ಆರ್ಟಿಸ್ಟ್ ಆಗಬೇಕು ಅಂತ ತುಂಬ ಆಸೆ, ತುಂಬ ಆಸೆ ನನಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ರಂಗಾಯಣ ರಘು ಸರ್ನ ಒಂದೇ ಸತಿ ಒಂದೇ ಸಿನಿಮಾ ಜೇಮ್ಸ್ ಒಂದೇ ಸಿನಿಮಾದಲ್ಲಿ ನನ್ಗೆ ಅವ್ರ ಜೊತೆ ಆ್ಯಕ್ಟ್ ಮಾಡೋಕೆ ಅವಕಾಶ ಸಿಕ್ಕಿದ್ದು.
ಮೀಟ್ ಆಗಿರೋದಾ? ಓಕೆ.
ಎಷ್ಟು ಎಷ್ಟು ರಸವತ್ತಾಗಿ ಮಾಡ್ತಾರೆ ಕ್ಯಾರೆಕ್ಟರ್ಗಳನ್ನ ಅಂತಂದ್ರೆ, ಅನುಭವಿಸಿ ಮಾಡ್ತಾರೆ ಅಂತಂದ್ರೆ ಅಯ್ಯೋಯ್ಯೋ ತುಂಬ ಚೆನ್ನಾಗಿ ಮಾಡಿ ಹಂಗ ನನಗೆ ಮುದ್ದು ಮಾಡ್ಬಿಡೋಣ ಅವ್ರನ್ನ ಅಂತ ಅನ್ಸುತ್ತೆ. ಆಮೇಲೆ ಎಷ್ಟು ಸಿನಿಮಾ ಎಷ್ಟು ಎಷ್ಟು ವರ್ಷದಿಂದ ಸಿನಿಮಾಗಳು ಮಾಡ್ಕೊಂಡು ಬಂದಿದ್ದಾರೆ, ಅವ್ರಿಗೆ ಹೆಡ್ ವೈಟ್ಸೇ ಇಲ್ವಲ್ಲ ಅವ್ರಿಗೆ. ನಾನು ರಂಗಾಯಣದಲ್ಲಿ ಕಲ್ತು ಬಂದಿರೋನು, ಆ ಥರ ಆಟಿಟ್ಯೂಡ್ಸ್ಗಳಿಲ್ಲ.
ಇವತ್ ನಾಳೆ ನೀವು ಒಂದ್ ಸ್ವಲ್ಪ ಆ ಥರ ರಂಗಾಯಣ ನೀನಾಸಮಲ್ಲಿ ಕಲ್ತಿರುವಂತ ಸಣ್ಣ ಸಣ್ಣ ಆರ್ಟಿಸ್ಟ್ಗಳಿಗೆ ಎಷ್ಟು ಇದನ್ನ ತೋರಿಸ್ತಾ ಇರ್ತಾರೆ. ನಾನು ಒಂದಿಬ್ರು ಜನ ಮಾತಾಡ್ಸಿದ್ದೀನಿ ಆಯ್ತಾ, ನಾನ್ ದೊಡ್ಡ ಆರ್ಟಿಸ್ಟು, ನಾನು ಏನು ಇದ್ರಲ್ಲಿ ಕಲ್ತು ಬಂದಿದ್ದೀನಿ ಅನ್ನುವಂತಹ ಒಂದಿಷ್ಟು ಅವರಿಗೆ ಏನಂತಾರೆ.
ಓಕೆ, ನಾವು ಅದ್ರಲ್ಲಿ ತಿಳ್ಕೊಬೇಕಾಗಿರೋದು ಒಂದೇ, ಅವರೆಲ್ಲ ಎಲ್ಲಿದ್ದಾರೆ, ರಂಗಾಯಣ ರಘು ಸರ್ ಎಲ್ಲಿದ್ದಾರೆ,
ಹ್ಮ್ ಹಾ, ಅದೇ.
ನಾವೆಲ್ಲ ನೀನಾಸಮಿಂದ ಬಂದಿರೋರು.
ಹ್ಮ್
ಓಕೆ, ಅಚ್ಯುತ್ ರಾವ್ ಸರ್ ಅಲ್ಲಿಂದಾನೇ ಬಂದಿರೋರು. ಅವರೆಲ್ಲ ಹೇಗಿದ್ದಾರೆ, ಎಷ್ಟು ಹಂಬಲ್ ಆಗಿದ್ದಾರೆ, ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಆಮೇಲೆ ಅಚ್ಯುತ್ ರಾವ್ ಸರ್ ಜೊತೆಗೆ ಒಂದು ಸಿನಿಮಾ ಸಿಕ್ಕಿತ್ತು ನನಗೆ ಅವಕಾಶ, ಜಂಬೂ ಸರ್ಕಸ್ ಅಂತ ಒಂದು ಸಿನಿಮಾದಲ್ಲಿ ಮಾಡಿದೆ. ಅದರಲ್ಲೂ ಅಷ್ಟೇ. ಅಯ್ಯೋ, ನನ್ನ ಸರ್ನ ನೋಡ್ತಾ ಇದ್ರೆ ನೋಡ್ತಾ ನನ್ಗೆ ಅವ್ರು, ನಾನು ಯಾವಾಗಿಂದ ಸರ್ಗಳಿಗೆ ಫ್ಯಾನ್ ಅಂದರೆ, ನಾನು ಆ್ಯಕ್ಚುಲಿ ನನ್ನ ಚೈಲ್ಡ್ಹುಡ್ ಡೇಸಲ್ಲಿ ನಾನು ಹೆಂಗೆ ಅಂತಂದರೆ, ಪಾಪ ಪಾಂಡು, ಸಿಲ್ಲಿಲಲ್ಲಿ, ಮೂಡಲಮನಿ,
ಮಾಯಾಮೃಗ.
ಮಾಯಾಮೃಗ, ನಂಗೆ ಆ ಜಿಂಕೆ ನೆನಪಾಗ್ತಿದೆ, ಆ ಹೆಸರು ನೆನಪಾಗ್ತಿಲ್ಲ, ಅದನ್ನೆಲ್ಲ
<laughs> ಯಾಕಂದ್ರೆ ನಾನು ಅದನ್ನೇ ನೋಡ್ಕೊಂಡೆ.
ಸೊ ಇದನ್ನೆಲ್ಲ ನೋಡ್ಕೊಂಡು ಬೆಳೆದವಳು. ಸೊ ಹಾಗಾಗಿ ಅಲ್ಲಿ ನೋಡಿದಂತಹ ಕೆಲವು ಕ್ಯಾರೆಕ್ಟರ್ಸ್ಗಳು ಕೂತ್ಬಿಟ್ಟಿದೆ ನನ್ನ ತಲೆಯಲ್ಲಿ. ಫಾರ್ ಎಕ್ಸಾಂಪಲ್ ಪದ್ಮಜರಾವ್ ಮೇಡಮ್ ತುಂಬ ಇಷ್ಟ ಆಗ್ತಾರೆ ನನಗೆ.
ಮೂಡಲ ಮನೆದು.
ಆಮೇಲೆ ರವಿಶಂಕರ್ ಸರ್ ತುಂಬ ಇಷ್ಟ ಆಗ್ತಾರೆ. ಶಾಲಿನಿ ಮೇಡಮ್ ಅಂತೂ I am like, ಅವ್ರಿಗೆ ಗೊತ್ತು ನನ್ಗೆ ಅವ್ರಂದ್ರೆ ತುಂಬ ಇಷ್ಟ ಅಂತ ಅವ್ರಿಗೆ ಗೊತ್ತು. ಸೊ ಅವ್ರನ್ನಂತೂ ಹೋದಾಗೆಲ್ಲ ಚೆನ್ನಾಗಿ ಸಮಾಧಾನ ತೃಪ್ತಿ ಆಗಂಗೆ ತಪ್ಕೊಂಡು ಮುದ್ದು ಮಾಡಿ ಆಮೇಲೆ ಬಂದ್ಬಿಡ್ತೀನಿ, ಆ ಥರ ನಾನು. ಸೊ ಅವರು ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ನನ್ನನ್ನು, ಅವ್ರು ಇಷ್ಟ ಆಗ್ತಾರೆ ನನಗೆ. ಅಚ್ಯುತ್ ರಾವ್ ಸರ್ ತುಂಬ ಇಷ್ಟ ಆಗ್ತಾರೆ. ಹಾಗೆ ರಂಗಾಯಣ ರಘು ಸರ್ ಅವರೆಲ್ಲ ಹಂಗೆ ನನಗೆ ಇಷ್ಟ ಆಗುತ್ತೆ. ತುಂಬ ಹಳೆ ಆರ್ಟಿಸ್ಟ್ಗಳನ್ನ ನಾನು ತುಂಬ ಲವ್ ಮಾಡ್ತೀನಿ, ನಂಗೆ ತುಂಬ ಇಷ್ಟ ಅವ್ರು ಮಾಡ್ಕೊಂಡು ಬಂದಿದ್ದ ರೀತಿ. Because ನಾನು ಏನಾದರೂ ನನ್ನ ಲೈಫಲ್ಲಿ ಒಂದು ಸ್ವಲ್ಪ ಅಭಿನಯದ ಬಗ್ಗೆ ಕಲ್ತಿದ್ದೀನಿ ಅನ್ನೋದಾದ್ರೆ ಅದು ಅವರಿಂದನೇ ಕಲ್ತಿರೋದು. ಸೊ ಹಾಗಾಗಿ ಅವ್ರುಗಳೆಲ್ಲ ನಂಗೆ ತುಂಬ ಇಷ್ಟ.
ಸೊ ಅವರಿಂದ ಕಲ್ತಿರಿ ಅಂತಂದ್ರೆ ಇವಾಗ ನಾವು ಇವಾಗ ಅವ್ರ ಜೊತೆ ಇದ್ ಕಲ್ತಿರೋದಲ್ದ, ಅವ್ರು ನೋಡಿ ನೋಡಿ ಕಲ್ತಿರೋದು.
ನೋಡಿನೂ ಕಲ್ತಿರೋದು, ಅವ್ರ ಜೊತೆ ಇದ್ದಾಗ ಏನು ಕಲ್ತಿದ್ದು, ನೀನು ಎಷ್ಟೇ ಎತ್ತರವಾಗಿ ಬೆಳಿ, ನೀನು ಯಾವಾಗಲೂ ಬೇರು ಭೂಮಿಲೇ ಬಿಡು ಅಂತ.
ಹ್ಮ್ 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 ಹ್ಮ್
ಭೂಮಿ ಮೇಲೆ ನಿಂತ್ಕೋ, ಎತ್ತರ ಎಷ್ಟಾದ್ರೂ ಹೋಗು, ನಿನ್ನ ಪಾದ ನೆಲದ ಮೇಲೆ ಇರಲಿ. ನಾನು ಎಲ್ಲಿಂದ ಬಂದಿದ್ದೀನಿ ಅನ್ನೋದು ನಿನಗೆ ಅವಾಗ ಅವಾಗ ಗೊತ್ತಾಗ್ತಾ ಇರಲಿ. ಯಾವತ್ತೂ ಅಷ್ಟೇ, ನೀನು ಎಷ್ಟೇ ಎತ್ತರವಾಗಿ ಹೋಗಿದ್ಯಲ್ಲ, ಒಂದ್ಸತಿ ಹಿಂಗೆ ಬಗ್ಗಿ ನೋಡು, ಬಗ್ಗಿ ನೋಡು, ಬಗ್ಗಿ ನೋಡಿದಾಗಲೇ ನಿನ್ನ ಅಹಂಕಾರ ಕೆಳಗ ಮುಟ್ಟೋದು.
ಹ್ಮ್ ಹ್ಮ್ ಅಲ್ವಾ? ಓಕೆ.
ಅವಾಗ ನೀನು ಓ ಮೈ ಹೈಟ್ಸ್ ಹಂಗೆಲ್ಲ ಹೋಗಲ್ಲ. ನೀನು ಕಾಲು ಯಾವಾಗಲೂ ನೆಲದ ಮೇಲೇ ಇರಬೇಕು. ಅದೇ ಮನುಷ್ಯ, ಅದೇ ಜೀವನ. ನೀವು ಹಂಗೆ ಎಲ್ಲಿವರೆಗೂ ಹಂಗಿರ್ತೀರಾ, ಭಗವಂತ ಯಾವಾಗಲೂ ನಿಮ್ಮನ್ನು ಕಾಯ್ತಾ ಇರ್ತಾನೆ. ನೀವು ಯಾವಾಗ I am heroine ಅಂತ ಫುಲ್ ಆಟಿಟ್ಯೂಡ್ ತೋರಿಸ್ತೀರಲ್ಲ, ಕಿಚ್ಕೆ ಹೋಗ್ತಾರೆ ಸೈಡ್ಗೆ, ಕಟ್ ಮಾಡ್ಬಿಡ್ತಾರೆ ಅಷ್ಟೆ.
full ಆಟಿಟ್ಯೂಡ್ ಎಲ್ಲ ತೋರಿಸ್ಕೊಂಡು ನೀನಲ್ಲ ಇನ್ನೊಬ್ನು. ಇವಾಗ ನಾನು ಕಾಮಿಡಿ ಆರ್ಟಿಸ್ಟ್ ಆಗಿದ್ದೀನಿ ಅಂದ್ರೆ ಒಂದ್ ಸ್ಟೆಪ್ ಮುಂದೆ ಹೋಗ್ಬೇಕು, ಎಲ್ಲರೂ ಕೂಡ ಅದನ್ನ ಯೋಚನೆ ಮಾಡ್ತಾರೆ. ಸೊ ನೀವು ಕಾಮಿಡಿ ಆರ್ಟಿಸ್ಟು, ಇಷ್ಟೊಂದು ಮೂವೀಸ್ಗಳೆಲ್ಲ ಮಾಡಿದ್ದೀರಾ, ಒಂದಿಷ್ಟು ಜನ ಪರಿಚಯ ಇದ್ದಾರೆ, ಡೈರೆಕ್ಟರ್ಸ್ ನಿಮ್ಮನ್ನ ನೋಡಿರ್ತಾರೆ. ಹೀರೋಯಿನ್ ಆಗ್ಬೇಕು ಅಂತಂದು ಅನ್ಸಿಲ್ವಾ ಯಾವತ್ತು?
ಇಲ್ಲಪ್ಪ, ಅವ್ರ ಥರ ಎಲ್ಲ ಕ್ಯಾರೆಟು ಸೌತೆಕಾಯಿ ತಿನ್ಕೊಂಡು ಯಾರು ಬದುಕ್ತಾರೆ?
ಇಲ್ವಾ? <laughs> Diet you mean?
S, ನಂಗೆ ಫಸ್ಟು ನನಗೆ ಆಗದೇ ಇರೋ ಕೆಲಸನೇ ಡಯೆಟ್ಟು.
<laughs>
ನಾನು ತುಂಬ ಚೆನ್ನಾಗಿ ತಿನ್ಕೊಂಡು ಬೆಳೆದಿರೋಳು. ಯುನೋ, ಪುನೀತ್ ಸರ್ನ ಫಾಲೋ ಮಾಡ್ತೀನಿ ನಾನು, ದರ್ಶನ್ ಸರ್ನ ಫಾಲೋ ಮಾಡ್ತೀನಿ ನಾನು. ಹಂಗಾಗಿ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಬೆಳೆದಿರೋಳು. ಸಡನ್ನಾಗಿರೋ ಹೀರೋಯಿನ್ ಆಗ್ಬಿಡೋ, ಫಸ್ಟ್ ಥಿಂಗ್ ನಾನು ಡಯಟ್ ಮಾಡಲ್ಲ, ನಾನು ಎಕ್ಸಸೈಸ್ ಮಾಡಲ್ಲ, ಆಮೇಲೆ ನನಗೆ ತುಂಬ ಹಿಂಗೆ ಇದೆಲ್ಲ ಬರಲ್ಲ, ನಾನು ಇರೋದೇ ಹಿಂಗೆ, see like this ಆಮೇಲೆ ಲೈಕ್ this, ನಾನು ಹಿಂಗೆ ಇರೋದು.
ಹಿಂಗೆ ಹಿಂಗೆ ಹಿಂಗೆಲ್ಲ ಮಾಡ್ಕೊಂಡು
ಒಂದು ನಿಮಿಷ ಎಕ್ಸ್ಕ್ಯೂಸ್ ಮೀ ಹಂಗೆಲ್ಲ ಬರಲ್ಲ. ಆ್ಯಕ್ಟ್ ಮಾಡ್ಬೋದು, ಮೇಂಟೈನ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ನಾನು ಹೀರೋಯಿನ್ ಆಗಲ್ಲ. ಆಮೇಲೆ ಹೀರೋಯಿನ್ ಆದರೆ ಬರೀ ಹೀರೋ ಜೊತೆನೇ ಮಾಡ್ಬೇಕು. ನಾನು ಆರ್ಟಿಸ್ಟ್ ಅಂತ ಯಾರ ಜೊತೆ ಬೇಕಾದ್ರೂ ರೊಮ್ಯಾನ್ಸ್ ಮಾಡ್ಬೋದು, ನಾನು ಯಾರ ಜೊತೆ ಬೇಕಾದ್ರೂ ಗಲಾಟೆ ಮಾಡ್ಬೋದು, ಯಾರ ಜೊತೆ ಬೇಕಾದ್ರೂ ಕಚ್ಚಾಡ್ಬೋದು. ನನಗೆ ಆರ್ಟಿಸ್ಟ್ ಆಗಕ್ಕೆ ಇಷ್ಟ.
ಆಪ್ಷನ್ಸ್ ಜಾಸ್ತಿ.
ಎಸ್, Always. Very good, ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ರಿ. ಚಿಕ್ಕದಾಗಿ ಹೇಳಿ, ನಾನು ಸಿಂಪಲಾಗಿ ಹೇಳಿದ್ರೆ ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ರಿ.
ಸೊ
ಅಪರ್ಚುನಿಟಿಗಳು ಜಾಸ್ತಿ. ಹೀರೋಯಿನ್ ಆಗ್ಬಿಟ್ರೆ ಅಮ್ಮಮ್ಮ ಅಂದ್ರೆ ಒಂದು 4 ಜನ ಹೀರೋ ಜೊತೆಗೆ ಆ್ಯಕ್ಟ್ ಮಾಡ್ಬೋದು ಅಷ್ಟೇ. ಆಮೇಲೆ ಜನನೇ ಡಿಸೈಡ್ ಮಾಡ್ಬಿಡ್ತಾರೆ ವಯಸ್ಸಾಯ್ತು ಮಗ. ಅದೇ ಕಾಮಿಡಿಯನ್ಸ್ಗೆ ವಯಸ್ಸಾಗಲ್ಲ, ಆರ್ಟಿಸ್ಟ್ಗಳಿಗೆ ವಯಸ್ಸಾಗಲ್ಲ. ಸೊ ನಾವು ಯಾವತ್ತು ಆರ್ಟಿಸ್ಟ್ ಆಗಬೇಕು, ಹೀರೋ ಹೀರೋಯಿನ್ಸ್ ಆಗ್ಬೋದು. ಇನ್ನೊಂದು ಪಕ್ಷ ಹೀರೋಗಳು ಬದುಕ್ಬಿಡ್ತಾರೆ, ಹೀರೋಯಿನ್ ಅಂತೂ ಮುಂಡ ಮುಚ್ಬಿಡ್ತಾರೆ.
ಹೀರೋಯಿನಿಗೆ ಇದು ಇಲ್ಲ, ಲೈಫ್ ಇಲ್ಲ.
ಲೈಫ್ ಇಲ್ಲ ಅನ್ನೋದಕ್ಕಿಂತ ಆಯಸ್ಸೇ ಇಲ್ಲ. 3 ಸಿನಿಮಾ ಮಾಡಿದ ತಕ್ಷಣ ಅವ್ರನ್ನ ಪೋಷಕ ಪಾತ್ರಕ್ಕೆ ಹಾಕ್ಬಿಡ್ತಾರೆ. ಯಾಕೆ ಬೇಕಂತ ಬಾಳು, ನಂಗೆ ಬೇಡಪ್ಪ.
ಸೊ ಇವಾಗ ನಮ್ಮ ಇಂಡಸ್ಟ್ರಿಯಲ್ಲಿ ನಾವು ನೋಡಿದ್ದೀವಿ, ಹೀರೋಯಿನ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಚೆನ್ನಾಗಿರೋ ಮೂವೀಸ್ ಕೊಟ್ಟಿದ್ದಾರೆ ಅವರು.
ಹೌದು,
ಇವಾಗ ಅವ್ರ ಹೆಸರೇ ಇಲ್ಲ, ಅವ್ರು ಎಲ್ಲಿದ್ದಾರೆ ಅಂತಲೂ ನಮಗೆ ಗೊತ್ತಾಗೋದಿಲ್ಲ. ಸೊ ಆ ಥರ ನೀವು ಅಬ್ಸ್ಕೊಂಡ್ ಆಗೋದು ಬೇಡ, ನಾವು ಇದ್ರಲ್ಲೇ ಇರಬೇಕು.
ನಂಗೆ ಆ ಥರ ನಕ್ಷತ್ರ ಆಗಕ್ಕೆ ಇಷ್ಟ ಇಲ್ಲ. I want to become a Dhruva Tare.
Okay, so ಅದಕ್ಕೆ ನೀವು ಹೀರೋಯಿನ್ ಆಗಕ್ಕೆ ಇಷ್ಟಪಡೋದಿಲ್ಲ ಅಂತ ಆಯ್ತು.
ಇಷ್ಟಪಡಲ್ಲ.
ಓಕೆ, ಸೊ ಕಾಮಿಡಿ ಕಿಲಾಡಿಗಳು ಅಂತ ಬಂದು ಒಂದು ನಾವು ನೋಡಿದ್ದೀವಿ, ನಿಮ್ದೊಂದು ಕುಟುಂಬ ಥರನೇ. ಎಸ್, ಇದಾಗಿತ್ತು ನಯನ ಅವರ ಮಾತು. ತುಂಬಾ ಎಂಜಾಯ್ ಮಾಡಿದ್ದೀನಿ ಈ ಕನ್ವರ್ಸೇಷನ್ನ. ಹೋಪ್ಫುಲಿ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ. ಸೊ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.